ಓ ಸುಬ್ಬು, ಏನೇ ಆಗಲಿ ಫಂಕ್ಷನ್ ಬೋಲ್ ಚಂದಾಗಾಯ್ತಲ್ವಾ? ಹ್ಞೂ ಬಾ, ಹೆಂಗೋ ಫಂಕ್ಷನ್ ಏನೋ ಆಯಿತು, ಬೇಗ ಮನೆ ತಕ ಹೋಗೋಣ. 2 ದಿನ ಆಯ್ತು ಮನೆ ತಕ ಹೋಗಿ, ಅದೇನು ಕತೆ ಆಗೈತೋ, ಅದೆಷ್ಟು ಕಸ ತುಂಬ್ಕೊಂಡೈತೋ, ಏನು ಕತೆನೋ ನೋಡೋಣ ನಡಿ ಬೇಗ.
ಕಣಮ್ಮಿ, ಅದಕ್ಕೆ ನಾನು ಬೇಗ ಬಂದಿದ್ದು, ಬೇಗ ಆದ್ರೆ ಮನೆಗೇನೆ ಕ್ಲೀನ್ ಮಾಡ್ಕೋಬಹುದು ಅಂತ.
ಅಲ್ಲಿ ನೋಡಿ ಸುಬ್ಬು, ಹೆಂಗೆ ಹಾಕ್ಬಿಟ್ಟವ್ರ ಮನೆ ಮುಂದೆ ಕಸ, 2 ದಿನ ಇಲ್ಲ ಅಂತ. ಏ ಲಕ್ಷ್ಮಿ ಬಾರೇ ಇಲ್ಲಿ, ಭಾವನಾ ಏನ್ರಿ ಮಾಡ್ತಾ ಇದ್ದೀರಾ, ಬರ್ರೇ ಇಲ್ಲಿ. ಏನಕ್ಕಿದಾರ ಅಕ್ಕಪಕ್ಕ ನೆರೆಹೊರೆ ಅಂದಮೇಲೆ ಹೆಂಗೆ ನೋಡ್ಕೊಂತಾರೆ ಮನೆ ತವ. ನಾನು ಒಂದಿನ ಇಲ್ಲ ಅಂದರೆ ಇವು ತಂದು ಕಸ ಹಾಕ್ತಾವೋ ಏನು ಕತೆನೋ.
ಅಯ್ಯೋ ಯಾಕಕ್ಕ ಬಂದ ತಕ್ಷಣ ನಂಗೆ ಬಡ್ಕಂತಿದ್ಯಾ? ಏನಾಯ್ತು? ಏನ್ ಸಾರಿಗೆ ಏನೇನ ಬೇಕಿತ್ತಾ ಹೆಂಗೆ?
ಮುಚ್ಚೆ ಬಾಯಿ, ಯಾವಳೋ ದರಿದ್ರದವಳು, ಅವಳು ಬರಬಾರ್ದು ಬರ, ಅವಳು ಬಂದ ಅದೇನೋ ಅಂತಾರೆ.
ಅಯ್ಯೋ ಅದ್ಯಾಕೆ ಅಂತ ಕಿರ್ಚಾಡ್ತೀಯ ಬಂದ ತಕ್ಷಣ? ಅದೇನಾಯ್ತು ಅಂತ ನಿಧಾನ ಕೇಳೋ ಮಾಸಿ.
ಕಣೆ ಪ್ರಿಯಾ, ನಾನು ಮನೆ ತಾವಿರಲ್ಲ ಅಂತ ಹೇಳಿದ್ದೆ ತಾನೇ ನಿಂಗೆ ಮೊನ್ನೆನೆ. ನೋಡೆ ಯಾವಳೋ ಕಸ ಹಿಂಗೆ ಹಾಕೊಳ್ಳೆ, ಅವಳಿಗೆ ಎಂಥ ಒತ್ತು ಬರಬೇಕು ಅಂತಾನೆ. ಅವಳ ಕೈಗೆ ಕರಿನಾಗ್ರ ಕೊಚ್ಚಬೇಕು, ಅವಳ ಕೈಗಳೆಲ್ಲ ಕೋಡಿಬೇಕು, ಅವಳ ಕೈಗೆ ಬರಬಾರ್ದು ಬರಬೇಕು. ಯಾವಳು ಹಾಕೊಳ್ಳೋಕೆ ತಂದು ಕಸ ಇಲ್ಲಿ ಅವನ ಮನೆ ಹಾಳಾಗಿ ಹೋಗ್ಬೇಕು.
ಅಯ್ಯೋ ಅಕ್ಕ, ಯಾರು ಮಾಡೋಲ್ಲ ಕೆಲಸ ಅವ್ರ ಮುಂದೆ ಬೈ, ಇದನ್ನೆಲ್ಲ ನಮ್ಮ ಮುಂದೆ ಕರ್ದ್ಬಿಟ್ಟು ನಮ್ಮನೆ ಯಾಕೆ ಬೈತಿದ್ಯಾ? ನಾವಂತೂ ಹಾಕಿಲ್ಲಕೋ, ನಾವ್ ಈ ಕಡೆ ಬಂದೇ ಇಲ್ಲ, ನೀನಿಲ್ಲ ಅಂತ ಅಂದಾಗ್ಲಿಂದ ನಾವೆಂತಕ್ ಬರೋಣ? ನಾವ್ ಈ ಕಡೆ ಕೂಡ ತಿರುಗಿ ನೋಡ್ಲಿಲ್ಲ.
ಒಂದ್ ಕಣೆ ಯಾಕೆ ತಿರ್ಗಿ ನೋಡ್ತೀರಾ? ನಿಮ್ಗೆ ಏನಾರು ಸಾಲಕ್ಕೆ ಬಡ್ಡಿಗೆ ಬೇಕಾದ್ರೆ ಮಾತ್ರ ನಮ್ಮ ಮನೆಗೆ ಅಪ್ಪಗೆ ಬರ್ತೈತೆ. ನಮ್ಮ ಮನೆ ತಾವು ಬಂದು ಕೂಕೊಂಡು ಹರಟೆ ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡು ಕೂಕೊಂತೀರ ನೀವು. ಮನೆ ಮುಂದೆ ನೋಡ್ಕೊಳ್ಳೋಣ, ಗಂಗಾಕಯ್ಯ ಇಲ್ವಲ್ಲ ಎಲ್ಲ ಹೋಗೈತೆ ಅನ್ನೋದು ಬಿಟ್ಟು ನೋಡ್ರೆ ಮನೆ ಮುಂದೆ ಯಾವಳ ಹಾಕೊಳ್ಳೋ ಕಸ, ಈಗ ಅದನ್ನೆಲ್ಲ ಯಾವಳೆ ಕ್ಲೀನ್ ಮಾಡ್ತಾಳೆ?
ಹೋ ನೋಡ್ಬತ್ತೀಗ ಸರಿಯಾಗಿ ಮಾತಾಡು, ಏನ್ ಹಂಗ್ ಬೈತಿಯಲ್ಲ? ನಾವೇನ್ ಹಾಕಿಲ್ಲ, ನಾವ್ ಯಾಕೆ ಹಾಕೋಣ ನಿಮ್ಮನೆ ಮುಂದೆ ಕಸ? ಯಾಕೆ ಕಸದ ಗಾಡಿ ಬರಲ್ವೇನೋ? ನಾವು ಕಸದ ಗಾಡಿಗೆ ಹಾಕ್ತೀವಿ ನಾವು. ನಾವ್ ಹಿಂಗೆಲ್ಲ ಬಿಸಾಕಕ್ಕೆ ಇಷ್ಟಿಷ್ಟೊಂದು ಕಸ ತಂದೆಲ್ಲ ಕಣ ನಿನ್ ಕತೆ ಕಟ್ಕ ದಿನ ಎಲ್ಲ ಕುಡಿಕಿದ್ರೆ ನಮ್ಮ ಮನೆಗೆ ಒಂದು ಕವರ್ ಕಸ ಆಗಲ್ಲ. ಕಣಕ ವಾರ ಎಲ್ಲ ಕೂಡಾಕೋದು ನಮ್ಮ ಮನೆಗೂ ಇಷ್ಟ ಕಸ ಆಗಲ್ಲ. ಇದು ಯಾರೋ ಬೇಕಂತಾನೆ ಹಾಕಿದ್ದಾರೆ. ಆ ಕೆಂಚಿನೋ ಯಾರೋ ಇರ್ಬೇಕು ಅನ್ಸುತ್ತೆ, ಕರೆದು ಕೇಳು. ನಾವಂತೂ ಯಾರು ಹಾಕಿಲ್ಲ, ಮೋ ನಾವು ಈ ಕಡೆ ಬಂದು ಸಹ ಇಲ್ಲ ಹಾಕಿದ್ದಾಯ್ತಾ. ಓ ನೀನ್ ಸುಮ್ಮನೆ ನೀನು ನಮ್ಮನ್ನ ಅನ್ಬೇಡ ಆಮೇಲೆ.
ಮತ್ತು ಇನ್ಯಾವಳೆ ಹಾಕಿದ್ಲು? ಹಾಕಿರೋಳೆನ ನನ್ನ ಕೈಗೆ ಸಿಗಬೇಕು. ನಿಜ ಅವಳನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಇನ್ನೊಂದು ಸಲ ನೋಡು, 2 ದಿನ ಮನೆ ತಾವಿಲ್ಲ ಅಂದರೆ ಯಾವ ಬೇವರ್ಸಿಗಳು ಹಾಕಿದ್ರು. ಅಯ್ಯೋ ಬರಬಾರ್ದು ಬರ ಥೂ. ಏನು ಹಿಂಗ ಜನಗಳು ಅಕ್ಕಪಕ್ಕದಾಗೆ ನೆರೆ ಹೊರಗೆ ಕ್ಲೀನಾಗಿ ಇಟ್ಕೋಬೇಕು. ಮನೆಗಳಿಗೆ ಸೊಳ್ಳೆಗಳು ಅಮರ್ಕೊಬಿಡ್ತಾವೆ ಇಲ್ಲ ಅಂದರೆ. ಹ್ಞೂ ಅದಕ್ಕೆ ಬರಬಾರ್ದು ಕಾಯಿಲೆಗಳು ಬರ್ತಾರೆ ಜನಗಳಿಗೆ ಇಂಥ ಕೆಲಸಗಳು ಮಾಡೋದಿಂದನೇ. ಯಾವಳು ಹಾಕಿದಳೋ ಬಿಡು, ಅವಳಿಗಾಗುತ್ತೆ. ನಿಮ್ಗೇನು ಅಂತಿಲ್ವಲ್ಲ ನಾನು, ನೀವ್ಯಾಕೆ ಕೋಪ ಮಾಡ್ಕೊಂತೀರಾ?
ಅಯ್ಯೋ, ನೀನ್ ನಮ್ಗಂತಿಲ್ಲ ಸರಿ ಕಣಕ, ನಮ್ಮನ್ನೇ ಕರೆದ್ಬಿಟ್ಟು ಅನ್ನೋಂಥದ್ದು ಏನೈತೆ? ಯಾವ ಅಂದಳು ಹೋಗಿ ಅವಳ ಮನೆ ಬಾಗ್ಲ ನಿಂತು ಹೋಗಿ ಸರಿನಾ? ನೀನ್ ನಮ್ಮ ಮುಂದೆ ಕರ್ದಿ, ನೀನ್ ನಮ್ಮನ್ನಂದ್ರೆ ನಮ್ಗೆ ಏನೋ ಮಾಡಿದೀವಿ ಅನ್ನೋ ಥರ ಮಾತಾಡ್ತೀಯಾ?
ನಿಮ್ಗೆ ಹೋಗುತ್ತೆ ಅವಳು ನೆಟ್ಕಾಗ್ತಾಳೆ ಅಂತ ಕಣೆ.
ಓ ಹಂಗಾರೆ ಯಾರು ಮಾಡಿದಾರೆ ಅಂತ ನಿನಗೆ ಗೊತ್ತು, ಅವಳನ್ನ ಕರೆದುಗ್ಯಕ್ಕೆ ನೀನ್ ಧೈರ್ಯ ಇಲ್ಲ, ಅದಕ್ಕೆ ನಮ್ಮನ್ನ ಕರೆದುಗಿತಿದ್ಯಾ? ಓ ಇಂಡೈರೆಕ್ಟ್ ಹೊಡಿತಿದ್ಯಾ ನಂಗೆ ಆಯ್ತು ಬಿಡು.
ಅಯ್ಯೋ ಇಂಡೈರೆಕ್ಟೋ ಡೈರೆಕ್ಟೋ ನನಗವೆಲ್ಲ ಗೊತ್ತಿಲ್ಲ. ಇದನ್ನ ಯಾವಳು ಎತ್ತು ಹಾಕಿದಳ ಕಸನ ಅವಳ ಕೈಲಿ ಎತ್ಸಗಂಟ ನಾನು ಬಿಡಲ್ಲ.
ಕಣ್ರಮ್ಮ, ಅಕ್ಕಪಕ್ಕ ಇದ್ದೀರಾ, ಮನೆ ಕ್ಲೀನಾಗಿ ಇಟ್ಕೋಬೇಕು ಅಂತ ಗೊತ್ತಾಗಲ್ವೇನ್ರಮ್ಮ? ಅಯ್ಯೋ ಇಲ್ಲ ಕಣ್ಗೌಡ್ರೆ, ನೀವಿಲ್ಲ ಅಂದ್ರೆ ನಾವು ನೋಡ್ತಿರ್ತೀವಿ ಹೋಗುವಾಗ. ಏನೋ ರಾತ್ರಿ ಯಾರೋ ಬಂದು ಹಾಕೋದಂಗೈತೆ ಅನ್ಸುತ್ತೆ ನಂಗನ್ಸಿರೋ ಮಟ್ಟಿಗೆ. ನಿನ್ನೆ ಬೆಳಿಗ್ಗೆ ಎಲ್ಲ ಚೆನ್ನಾಗೇ ಇತ್ತು. ಎಲ್ಲ ರಾತ್ರಿ ಹಾಕೋಗೋರೆ, ರಾತ್ರಿಯಿಂದ ನಾವು ಯಾರು ಈ ಕಡೆಗೆ ಬರಲೇ ಇಲ್ಲ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಕೆಲಸ, ನನ್ನ ಮಗನ ಸ್ಕೂಲು ಅದೇ ಆಗೋಯ್ತು ನನಗೆ. ಇವಾಗ ನೀವು ಕೂಗಿದ್ದಕ್ಕೆ ನಾನು ಬಂದಿದ್ದು. ನಮ್ಮ ಮನೆಗಳು ದಿನ ಕೆಲಸನೇ ಆಗಿಲ್ಲ ಅಲ್ಲಿ. ಏನೇ ಆಗಲಿ ಅಕ್ಕಪಕ್ಕ ಇದನ್ನೆಲ್ಲ ಸ್ವಲ್ಪ ನಿಗಾ ಮಾಡಬೇಕು, ಯಾರು ಬರ್ತಾರೆ ಹೋಗ್ತಾರೆ ಅಂತ. ನಿಮಗೆ ಬಿಟ್ಬಿಟ್ಟು ಹೊರಟೋಗ್ಬಿಟ್ರೆ ಹೆಂಗೆ ಅಮ್ಮ?
ಇಲ್ಲ ಕಣ್ರಿ, ಅದು ಯಾವಳು ಹಾಕೊಳ್ಳೋ ಬಸುಡಿ, ಅವಳು ಏನಾನ ನಮ್ಮ ಕೈಗೆ ಸಿಗ್ಬೇಕಣ್ರಿ. ಹುಟ್ಲಿಲ್ಲ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅವಳನ್ನ. ಅಯ್ಯೋ ಅವಳನ್ನ ಅವಳ ಜೀವನ ಜನ್ಮ ಜಾರಿಸ್ಬಿಡ್ತೀನಿ.
ತಗ ಬಾ ಸುಬ್ಬು ಮರ, ಹಾಂ ಎತ್ತಾಕನ. ಅದು ಯಾವಳು ಹಾಕಿದ್ದಾಳೆ ನೋಡು, ಬರಬಾರ್ದು ಬರಬೇಕೊಳಗೆ. ಸರಿಯಾಗಿ ನಾಳೆಯಿಂದ ಒಂದು ಮನೆಗೆ CC camera ಹಾಕಿಸ್ತೀನಿ. ಯಾವಳು ಹಾಕಿದ್ದಾಳೋ ಕಸ, ನನ್ನ ಮುಂದೆ ಒಂದು ನಾಯಿ, ನಮ್ಮ ಮನೆ ಮುಂದೆ ಒಂದು ನಾಯಿ ಕೂಡ ಓಡಾಡಬಾರ್ದು, ಹಂಗೆ ಮಾಡ್ತೀನಿ ನೋಡ್ತಾಯಿರು ರೀ. ನಾಳೆಗೆ ಆಗಿದ್ದಾಗಲಿ ಅದು ಎಷ್ಟು ಖರ್ಚಾಗುತ್ತೋ ಪರವಾಗಿಲ್ಲ, CC camera ಹಾಕ್ಸ್ರಿ.
ಹೇಳಮ್ಮ, ನಿನ್ ಕಸ ಯಾರು ಹಾಕ್ತಾರೆ ಅಂತ ಕಾವಲಿ ಇರೋಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಿನಗೆ CC camera ಹಾಕಿಸ್ತೀನಿ ಮನೆಗೆ. ಅಯ್ಯೋ ನಡೀರೆ, ಆ ಅಕ್ಕ ಯಾಕೆ ಕ್ಲೀನ್ ಮಾಡ್ಕೊಳ್ಳಿ, ಈಗಿನ ಬಂದೋಳಲ್ಲ ಬೇಜಾರಾಗೋಳೆ. ಇನ್ನು ಯಾಕೆ ನಮ್ಮನ್ನು ಗುಡಿಸಿ ಬಿಸ್ಕಿ ಸಾಕಳ ಆಮೇಲೆ. ಹ್ಞೂ ಕಣಕ್ಕ, ಬಾಕ ಆಮೇಲೆ ಬರೋಣ. ಮೊದಲೇ ಯಾಕೆ ಹೋಗಂಗ ಕೈಯ ಗರಂ ಆಗೈತೆ. ಯಾವ ಒಳಕೋದ್ಲೇನೋ ಕಸ. ನಾವಂತೂ ನೋಡಿಲ್ ತಾಯಿ, ನಮ್ಗೆ ಯಾಕೆ ಬೇಕು? ನಡೀರಿ, ಕಂಡೋರ್ ಮನೆ ವಿಷಯ ನಮ್ಮದು ನಾವೇ ನೋಡ್ಕೊಳ್ಳೋದು ಕಷ್ಟ, ಇನ್ನು ಈ ಅಮ್ಮಂದೆಲ್ಲ ನೋಡ್ಕೊಂಡು ಕೂಕೊಳ್ಳೋಣ. ಎಲ್ಲ ಕಣೆ, ನೀನು ಯಾಕೆ ಸುಮ್ ಸುಮ್ಗೆ ಆದ್ರೆ ಪಾಪ ಹುಡುಗರನ್ನ ಕರೆದ ಬೈದಿದ್ಯಾ? ಯಾವ ಹಾಕಿದಾಳೆ ಅಂತ ನೀನು ನೋಡಿದ್ಯಾ? ಅವ್ರನ್ನ ಕರ್ದಂದ್ರೆ ಅವ್ರಿಗಂದಂಗೆ ಆಗಲ್ವಾ?
ಅಲ್ಲ ಕಣ್ರಿ, ಇದು ಪಕ್ಕದಾಗೆ ಮನೆ, ಹಾಂ ಏನು ಊರಾಚೆ ಏನಿಲ್ಲ. ಹಾಂ ನೋಡಿರಲ್ವೇನು ಯಾರು ಹಾಕಿದ್ದಾರೆ ಏನು ಕತೆ ಕಸ ಅಂತ ಅಂದ್ಬಿಟ್ಟು. ಹಾಂ ಹಾಂ ನಾವಿಲ್ಲ 2 ದಿನ ಅಂದ್ಬಿಟ್ರು ನೋಡ್ಕೋಬೇಕಣ್ರಿ. ಅಯ್ಯೋ ಯಾವಳು ಹಾಕಿದ್ದಾಳೆ ಎಷ್ಟಕ್ಕೊಂದು ಕಸ, ವಾಸನೆ ಹೊಡಿತೈತೆ. ಥೂ, ಅವ್ರಿಗೆ ಬರಬಾರ್ದು ಬರ, ಅವ್ರ ಕೈಗೆ ಏನಾಗ್ರ ಕಚ್ಚ, ಅವ್ರಿಗೆ ಆಪತ್ತು ಬಂದು ಚಾಪೆ ಸುತ್ಕೊಂಡು ಹೋಗ, ಅವ್ರ ಮನೆ ಹಾಳಾಗೋಗ, ಅವ್ರ ಮನೆ ಎಕ್ಕುಟ್ಟು ಹೋಗ, ಥೂ.
ಓ ಬಿಡೆ, ನಾನು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಯಾಕೆ ಒಬ್ಳೆ ಬೈಕೊಂಡು ಕೊಡಕ್ತಿದ್ಯಾ ಬಂದ ತಕ್ಷಣ? ಕೊಡೆ ಕವರು, ನಾನು ಒಂದು ಸ್ವಲ್ಪ ತುಂಬ್ತೀನಿ ಬೇಗ ಬೇಗ.
ಅಪ್ಪ ಗುಡಿಸಿ ಕ್ಲೀನ್ ಮಾಡಿ ಸಾಕಾಗೋಯ್ತು ಇವತ್ತು ನನ್ನ ಜನ್ಮ. ಯಾವತ್ತೂ ಇಷ್ಟಕ್ಕೊಂದು ಕಸ ಗುಡಿಸಿಲ್ಲ ಕಣ್ರಿ. ನಮ್ಮ ಮನೆ ಒಳಗೆ ಕೂಡ ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡಿದ್ರೆ ಇಷ್ಟಕ್ಕೊಂದು ಕಸ ಇರಲ್ಲ. ಯಾವಳು ಹಾಕಿದಾಳೋ ಹಾಕ್ಲಿ, ನನ್ನ ಮಗನಿಗೆ ಹೇಳಿ ನಾಳೆಗೆ ನಾಡ್ದು ನಮ್ಮ ಮನೆ ಮುಂದೆ ಒಂದು CC camera fit ಮಾಡಿಸ್ತಿದ್ರೆ ನೋಡ್ತಾ ಇರು ನನ್ನ ಹೆಸರು.
ಹ್ಞೂ ಆಯ್ತು ಆಯ್ತು, ಸರಿ ನಡಿ ನಡಿ, ಒಳಗೆ ಹೋಗೋಣ.
ಫ್ರೆಂಡ್ಸ್ ನಮಸ್ತೆ ಫ್ರೆಂಡ್ಸ್, ಯಾರಾದರೂ ನಿಮ್ಮ ಮನೆ ಮುಂದೆ ನೀವಿಲ್ದಾಗ ಈ ಥರ ಹಿಂಗೆ ಕಸ ಹಾಕಿದರೆ ಬೇಜಾರಾಗುತ್ತಲ್ವ ಫ್ರೆಂಡ್ಸ್? ಯಾರಾದರೂ ಹಾಕಿದರೆ ಕಸ ಬೈಕೊಂಡಿದ್ದೀರಾ ತಾನೇ ನೀವು? ಯಾರು ಅಂತ ತಪ್ಪದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಕಸ ಎಲ್ಲ ಗುಡಿಸಿ ಕಸ ಎಲ್ಲ ಎತ್ತಾಕಿ ಸುಸ್ತಾಗೋಯ್ತು. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.